ನಮಸ್ತೆ ಎಲ್ಲರಿಗೂ, welcome to Curiosity corner. ಈ ವಿಡಿಯೋ ನನ್ನ ಫ್ರೆಂಡ್ ಒಬ್ಬರು ವಿಡಿಯೋ ನೋಡಿ ಅರ್ಧಂಬರ್ಧ ವಿಡಿಯೋ ಹಾಕಿದ್ಯಲ್ಲಪ್ಪ ಅಂತ ಕೇಳಿದರು. ಸೊ ಎಕ್ಸಾಮ್ ಹತ್ರ ಬರ್ತಿರೋದ್ರಿಂದ ಮ್ಯಾಥ್ಸ್ ಅಂದರೆ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವರು ಮ್ಯಾಥ್ಸನ್ನು ಕಲಿತಾ ಕಲಿತಾ ಅರ್ಧ ನೋಡಿಬಿಟ್ಟಿದ್ದಾರೆ ವಿಡಿಯೋ, ಇನ್ನು ಪೂರ್ತಿ ವಿಡಿಯೋ ಇಲ್ಲ ಅಂತ ಫೋನ್ ಬೇರೆ ಮಾಡಿದರು ನಮ್ಮ ಕಾಲೇಜವರೇ. ಸೊ ಈ ವಿಡಿಯೋ ಅವರಿಗೆ ಅವರಿಗಷ್ಟೇ ಅಲ್ಲ, ನಮ್ಮ ಕಾಲೇಜು ಬೇರೆ ಎಕನಾಮಿಕ್ಸ್ ತೊಗೊಂಡಿರೋ ಎಲ್ರಿಗೂ, ಅದರಲ್ಲೂ mathematics for economics ಯಾರಿಗೆಲ್ಲ ಇದೆ ಅವರಿಗೆಲ್ರಿಗೂ ಯೂಸ್ ಆಗುತ್ತೆ ಅಂತ ಅಂದ್ಕೋತೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ಅವ್ರು ಕೇಳಿರುವಂಥ ಅರ್ಧ, ನಾನು ಮಾಡೋಕ್ಕಿದ್ದಂಥ ಅರ್ಧ ವಿಡಿಯೋಗೆ ಇನ್ನು ಪೂರ್ತಿ ವಿಡಿಯೋನ ಈ ವಿಡಿಯೋದಲ್ಲಿ ಸೇರಿಸಿ ಈ ಲೆಕ್ಕನ ಪೂರ್ತಿಯಾಗಿ ಕಲಿತು ಹತ್ತು ಮಾರ್ಕ್ಸನ್ನು ತಗೊಳ್ಳೋ ರೀತಿ ನಾನು ಮಾಡುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಯಾವ್ದು ಬೇಕು, ಯಾವ ವಿಡಿಯೋ ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಕೂಡ ತಿಳ್ ಮಾಡ್ಬೋದು. ಆಮೇಲೆ ನಾವು ಯಾವುದೇ ವಿಡಿಯೋ ಮಾಡಿದ್ರೂ ಬೇಗ ನಿಮಗೆ ಬರುತ್ತೆ. ಲಾಗ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು, ಅಥವಾ ಯಾವುದೇ, ನಾನು ಆಲ್ಮೋಸ್ಟ್ ಕ್ಲಾಸಸ್ಸೇ ಮಾಡ್ತಿರ್ತೀನಿ, ಕ್ಲಾಸಸ್ಸು ಆಲ್ಮೋಸ್ಟ್ ನಿಮಗೆ ತಲುಪುತ್ತೆ ಅಂತ ಅಂದ್ಕೋತೀನಿ. ಇದು ಟೆನ್ ಮಾರ್ಕ್ಸಿಗೆ ಸ್ವಲ್ಪ ಕನ್ಫ್ಯೂಸ್. ನಾನು ಕೂಡ ತುಂಬ ಸಲ ಹೆಡ್ವಟ್ ಮಾಡಿ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ ಕಲ್ತಿರುವಂಥ ಲೆಕ್ಕ ತುಂಬ ಕಷ್ಟ ಆಗುತ್ತೆ ಕಲಿಯೋವರೆಗೂ ಮಾತ್ರ. ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ, ಆ ರೀತಿ ನಮ್ಮ ಮ್ಯಾಥಮೆಟಿಕ್ಸ್ ಒಂಥರ. Okay, let's start our class. Start ಮಾಡೋಣ ಮೊದಲಿಗೆ. ಇಲ್ಲಿ ನೋಡಿ, ಇದು ಏನಂದರೆ ಮಾ ಬೆಲೆ ಮತ್ತು ಮಾರುಕಟ್ಟೆ ಬೆಲೆ ಮತ್ತು ಉತ್ಪನ್ನ ಪ್ರಮಾಣವನ್ನು ಕಂಡುಹಿಡಿದು ಟ್ಯಾಕ್ಸ್ ಅಥವಾ ಸಬ್ಸಿಡಿ ಕೊಟ್ಟಿರ್ತಾರೆ, ಅದನ್ನು ಅದಕ್ಕೆ ಹೊಸ ಸಮತೋಲನ ಬೆಲೆ ಮತ್ತು ಉತ್ಪನ್ನ ಪ್ರಮಾಣವನ್ನು ಕಂಡುಹಿಡಿಯೋದು. ಆ್ಯಕ್ಚುಲಿ ನಾನು ಮೊದಲನೇ ವಿಡಿಯೋದಲ್ಲಿ ಇದನ್ನೇ ಮಾಡಿರೋದು, ಬಟ್ ಅರ್ಧ ಬಂದಿದೆ ಅಂತ ಅಂದ್ಕೋತೀನಿ. ನಾನು ಪೂರ್ತಿ ಮಾಡೋಕ್ಕಾಗಿಲ್ಲ, ನನಗೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಬರ್ತಿರಲಿಲ್ಲ, ಪ್ರಾಬ್ಲಮ್ ಆಗಿತ್ತು. ಓಕೆ, ಪರವಾಗಿಲ್ಲ, ಈಗ ನಾನು ಪೂರ್ತಿ ತೋರಿಸ್ತೀನಿ ನಿಮಗೆ. ಈಗ ನೋಡ್ಕೊಳ್ಳಿ, ಇದು ಮೊದಲಿಗೆ ಲೆಕ್ಕ ಓದ್ಕೊಳ್ಳೋಣ, ಓದ್ಕೊಂಡು ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ನೋಡೋಣ. ಓಕೆ, ಬೇಡಿಕೆ ಮತ್ತು ಪೂರೈಕೆ ಬಿಂಬಕಗಳು ಅನುಕ್ರಮವಾಗಿ ಎಕ್ಸ್ ಈಕ್ವಲ್ಸ್ ನೂರು ಮೈನಸ್ ಮೂರು ಪಿ ಮತ್ತು ಎಕ್ಸ್ ಈಕ್ವಲ್ಸ್ ಐವತ್ತು ಪ್ಲಸ್ ಎರಡು ಪಿ. ಇಲ್ಲಿ ಹೇಳಿದ್ದಾರೆ ಬೇಡಿಕೆ ಮತ್ತು ಪೂರೈಕೆ ಅನುಕ್ರಮ ಅಂತ ಕೊಟ್ಟಿದ್ದಾರೆ. ಸೊ ಇದು ಬೇಡಿಕೆ, ಇದು ಪೂರೈಕೆ ಬಿಂಬಕಗಳು ಆಗಿದ್ದಾಗ ಸಮತೋಲನ ಮಾರುಕಟ್ಟೆ ಬೆಲೆ ಉತ್ಪನ್ನ ಪ್ರಮಾಣವನ್ನು ಕಂಡುಹಿಡಿಯಿರಿ. ಇದೇ ನಮ್ಮ ಮೊದಲು ಮೊದಲ ಐದು ಅಂಕಗಳಿಗೆ ಕೇಳುವಂಥದ್ದು. ಐದು ಅಂಕಗಳಿಗಾದರೆ ಇಷ್ಟು ಮಾತ್ರ ಕೇಳ್ತಾರೆ, ಹತ್ತು ಅಂಕಗಳಿಗೆ ಟ್ಯಾಕ್ಸ್ ಅಥವಾ ಸಬ್ಸಿಡಿಯನ್ನು ಕೊಟ್ಟು ಕಂಡುಹಿಡಿಯೋಕೆ ಕೇಳ್ತಾರೆ. ತದನಂತರ ಒಂದು ವೇಳೆ ಸರ್ಕಾರವು ಪೂರೈಕೆದಾರನ ಮೇಲೆ ಪ್ರತಿ ಯೂನಿಟ್ಗೆ ರು ಐದರಂತೆ ನಿರ್ದಿಷ್ಟ ತೆರಿಗೆಯನ್ನು, ಐದು ರೂಪಾಯಿ ಟ್ಯಾಕ್ಸ್, ಇವೆರಡನ್ನು ನೆನ್ಪಿಟ್ಕೋಬೇಕು, ವಿಧಿಸಿದರೆ ಹೊಸ ಸಮತೋಲನ ಬೆಲೆ ಪ್ರಮಾಣವನ್ನು ಕಂಡುಹಿಡಿಯಿರಿ.
ನೋಡಿ, ಇಷ್ಟು ಉದ್ದ ಲೆಕ್ಕ ಇದೆ, ಹೆಂಗಪ್ಪ ಮಾಡೋದು ಅಂತ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಬಟ್ ನಾವು ಅವರು ನಮಗೆ ಈಸಿ ಆಗಲಿ ಅಂತಲೇ ಅವರು ಮೊದಲಿಂದ ಕೊಟ್ಟಿದ್ದಾರೆ, ಬೇಡಿಕೆ ಮತ್ತು ಪೂರೈಕೆ ಬಿಂಬಕವನ್ನು ಕೊಟ್ಟಿದ್ದಾರೆ ಮೊದಲಿಗೆ. ಅವೆರಡನ್ನ ನಾವು ಮೊದಲು ತಗೊಳ್ಳೋಣ. ತೊಗೊಂಡ್ಬಿಟ್ಟು ಅವೆರಡರಿಂದನೇ ಲೆಕ್ಕವನ್ನು ಮಾಡೋಕ್ಕೆ ಟ್ರೈ ಮಾಡೋಣ. ಮೊದಲು ಅವೆರಡನ್ನ ತೊಗೊಳ್ತೀವಿ. ಎಕ್ಸ್ ಈಕ್ವಲ್ಸ್ ನೂರು ಮೈನಸ್ ಮೂರು ಪಿ, ಎಕ್ಸ್ ಈಕ್ವಲ್ಸ್ ಐವತ್ತು ಪ್ಲಸ್ ಎರಡು ಪಿ. ಆಮೇಲೆ ಟ್ಯಾಕ್ಸ್ ಕೂಡ ಬರ್ಕೊಂಬಿಡೋಣ, ಸುಮ್ಮನೆ ಸೈಡಲ್ಲಿರಲಿ. ತೆರಿಗೆ ಐದು ರೂಪಾಯಿ. ಓಕೆ, ಈಗ ನಾವು ಇವೆರಡನ್ನು ತೊಗೊಂಡೀಗ ಲೆಕ್ಕ ಮಾಡ್ತೀವಿ. ಏನಂದರೆ ಇದನ್ನು ಎಕ್ಸ್ ಅಥವಾ ಡಿ ಬಾರ್ ಅಂದರೆ ಬೇಡಿಕೆ ಬಿಂಬಕ, ಎಕ್ಸ್ ಅಥವಾ ಎಸ್ ಬಾರ್ ಅಂತ ಕರಿತೀವಿ. ಸೊ ನಾನು ಇದನ್ನು ಡಿ ಈಕ್ವಲ್ಸ್ ಎಸ್ ಅಂತ ತಗೊಳ್ತೀನಿ. ಬಾರ್ ಏನು ಇರೋದಿಲ್ಲ ಫಸ್ಟಿಗೆ. So D equals S, D ಅಥವಾ ಎಕ್ಸ್ ಅಂದರೆ ಡಿಮ್ಯಾಂಡ್ ಫಂಕ್ಷನ್, ಇದು supply function. So D equals S ಅಂತ ಕರಿತೀವಿ. ಎಕ್ಸ್ ಎಕ್ಸ್ ಅಂತ ಕೊಟ್ಟಿದ್ದಾರೆ, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಡಿ ಅಂದರೆ ಅವ್ರು ಕೊಟ್ಟಿದ್ದಾರೆ, ಬರ್ಕೊಳ್ತೀನಿ. ನೂರು ಮೈನಸ್ ಮೂರು ಪಿ ಈಕ್ವಲ್ಸ್ ಎಸ್ ಅಂದರೆ ಐವತ್ತು ಪ್ಲಸ್ ಎರಡು ಪಿ. ಓಕೆ, ಈಗ ಇವೆರಡನ್ನು ನಾವು ಸಮಗೊಳಿಸ್ಕೋಬೇಕು ಅಂತ ಮಧ್ಯದಲ್ಲಿ ಈಕ್ವಲ್ ಚಿಹ್ನೆ ಇದೆ, ಸಮಗೊಳಿಸ್ಕೊಳ್ಳೋದು ಹೆಂಗೆ ಅಂದರೆ ಪಿ ಮತ್ತು ಪಿ ಇರೋದನ್ನು ಒಂದು ಕಡೆ ತಗೊಳ್ಳೋಣ, ಬರೀ ಸಂಖ್ಯೆಗಳಿರೋದನ್ನು ಒಂದು ಕಡೆ ತಗೊಳ್ಳೋಣ. ಸೊ ಪಿ ಪಿ ಇರೋದನ್ನು ತಗೊಳ್ಳೋದ್ರೆ ಇದು ಚಿಹ್ನೆ ಸಮೇತ ತಗೋಬೇಕು. ಮೈನಸ್ ಮೂರು ಪಿ ಇದೆ, ಮೈನಸ್ ಮೂರು ಪಿ, ಇಲ್ಲಿ ಪ್ಲಸ್ ಎರಡು ಪಿ ಇದೆ, ಈಕ್ವಲ್ಸಿಂದ ಈ ಕಡೆ ತಗೊಳ್ತಿದ್ವಿ, ಮೈನಸ್ ಎರಡು ಪಿ ಆಗುತ್ತೆ. ಈಕ್ವಲ್ಸ್ ಐವತ್ತಿದೆ, ಇಲ್ಲಿ ಐವತ್ತಿದೆ, ಈಕ್ವಲ್ಸ್ ಆದಮೇಲೆ ಅದೇ ಐವತ್ತು ಬರ್ಕೊಳ್ತೀನಿ. ಇಲ್ಲಿ ಹಂಡ್ರೆಡ್ ಇದೆ, ಪ್ಲಸ್ ಹಂಡ್ರೆಡ್ ಇದೆ, ಇಲ್ಲಿ ಈ ಕಡೆ ಬಂದರೆ ಮೈನಸ್ ಹಂಡ್ರೆಡ್ ಆಗುತ್ತೆ. ಓಕೆ, ಅರ್ಥ ಆಯ್ತು ಅಂದ್ಕೊತೀನಿ. ಇನ್ನೊಮ್ಮೆ ಹೇಳ್ತೀನಿ, ನಾವು ಇವೆರಡನ್ನು ಸಮಗೊಳಿಸ್ಕೋಬೇಕು, ಪೂರೈಕೆ ಬೇಡಿಕೆ ಮತ್ತು ಪೂರೈಕೆ ಬಿಂಬಕಗಳನ್ನ. ಹಾಗಾಗಿ ಎರಡೂ ವ್ಯಾಲ್ಯೂಗಳನ್ನ ಒಂದು ಕಡೆ ತಗೊಳ್ಳೋ ಪ್ರಯತ್ನ ಮಾಡ್ತೀವಿ. ಒಂದೇ ರೀತಿ ಇರೋ ವ್ಯಾಲ್ಯೂನ ಒಂದು ಕಡೆ ತಗೊಳ್ತಿದ್ದೀವಿ, ಇನ್ನು ಸಂಖ್ಯೆಗಳಿರೋದನ್ನು ಒಂದು ಕಡೆ ತಗೊಳ್ತಿದ್ದೀವಿ. ಮೈನಸ್ ಮೂರು ಪಿ ಇದೆ, ಮೈನಸ್ ಮೂರು ಪಿ ಪ್ಲಸ್ ಎರಡು ಪಿ ಇದೆ, ಈಕ್ವಲ್ಸಿಂದ ಈ ಕಡೆ ಬಂದರೆ ಪ್ಲಸ್ ಎರಡು ಪಿ ಈಕ್ವಲ್ಸ್ ಐವತ್ತಿದೆ ಐವತ್ತು, ಇದು ನೂ ಪ್ಲಸ್ ನೂರು ಇದೆ, ಈ ಕಡೆ ಬಂದರೆ ಮೈನಸ್ ನೂರು. ಅರ್ಥ ಆಯ್ತಾ? ನೆಕ್ಸ್ಟ್ ಮೈನಸ್ ಮೈನಸ್ ಇದ್ದಾಗ ಕೂಡ್ತೀವಿ, ಒಂದೇ ರೀತಿ ಚಿಹ್ನೆ, ಪ್ಲಸ್ ಪ್ಲಸ್ ಇರ್ಬೋದು, ಮೈನಸ್ ಮೈನಸ್ ಇರ್ಬೋದು, ಕೂಡ್ತೀವಿ. ಮೈನಸ್ ಮೈನಸ್ ಇದೆ, ಸೊ ಮೈನಸ್ ಹಾಕ್ಕೊಳ್ತೀವಿ, ಕೂಡ್ತೀವಿ. ಮೂರು ಎರಡು ಐದು, ಪಿ ಪಿ ಇದೆ, ಪಿ ಅಷ್ಟೇ. ಮೂರು ಎರಡು ಐದು ಪಿ ಈಕ್ವಲ್ಸ್ ಐವತ್ತು ಮೈನಸ್ ನೂರು ಅಂದರೆ ದೊಡ್ಡ ಅಂಕಿಯಿಂದ ಚಿಕ್ಕ ಸಂಖ್ಯೆ ಕಳಿಬೋದು. ಸೊ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಅಂಕಿ ಕಳಿಯೋಕೆ ಬರಲ್ಲ. ನೂರಲ್ಲಿ ಐವತ್ತು ಕಳಿತೀವಿ, ಐವತ್ತೇ. ಇದು ಮೈನಸ್ ಚಿಹ್ನೆನ ಹೊಂದಿದೆ, ಸೊ ಮೈನಸ್ ಹಾಕ್ಕೊಳ್ತೀವಿ. ಈಗ ನೋಡಿ, ಎರಡು ಕಡೆ ಮೈನಸ್ ಇದೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡ್ತೀವಿ. ನೆಕ್ಸ್ಟ್ ಐದು ಪಿ ಈಕ್ವಲ್ಸ್ ಐವತ್ತು ಉಳ್ಕೊಳ್ತು ನಮಗೆ. ಈಗ ಪಿ ಈಕ್ವಲ್ಸ್ ಐವತ್ತು ಡಿವೈಡೆಡ್ ಬೈ ಐದು.
ಓಕೆ, ಇದು ಮುಂದಕ್ಕೇನೆ ಬರೀತೀನಿ ನಾನು, ಜಾಗ ಇದೆ ಅಂತ. ಎಕ್ಸಾಮಲ್ಲಿ ನೀವು ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದರೆ ಹಿಂಗೇನೆ ಒಂದು ಒಂದೂವರೆ ಪೇಜ್ ಆಗುತ್ತೆ ಇದು. ಸೊ ಅಂಕಗಳು ಚೆನ್ನಾಗಿ ತೆಗಿಬೋದು. ನಾನಿಲ್ಲಿ ಜಾಗ ಇದೆ ಅಂತ ವೇಸ್ಟ್ ಮಾಡಬಾರ್ದು ಅಂತ ಬರಿತಿದ್ದೀನಿ ಅಷ್ಟೇ. ಓಕೆ, ಐವತ್ತು ಡಿವೈಡೆಡ್ ಬೈ ಐದು ಅಂದರೆ ನೀವು ಇಲ್ಲೇನಾದರೂ ಮಾಡ್ಕೋಬೋದು. ಐದೊಂದ್ಲಿ ಐದು ಹತ್ತಲಿ, ಪಿ ಈಕ್ವಲ್ಸ್ ಹತ್ತು ಬರುತ್ತೆ ಆನ್ಸರು. ಇದನ್ನು ನಾವು ಪಿ ಬಾರ್ ಅಂತ ಕರಿತೀವಿ. ಸ ಮಾರುಕಟ್ಟೆ ಬೆಲೆ ಇದು ಪಿ ಬಾರ್ ಹತ್ತು ಬಂತು. ಈಗ ಈ ಪಿ ಬಾರ್ ಇದೆಯಲ್ಲ, ಇದನ್ನು ಇವೆರಡೂ ಬಿಂಬಕಗಳಿಗೆ ಅಪ್ಲೈ ಮಾಡ್ತೀವಿ ಅಷ್ಟೆ. ಈಗ ಇಲ್ಲೇ ಪಕ್ಕಕ್ಕೆ ಮಾಡಿ ತೋರಿಸ್ತೀನಿ. ಮೊದಲಿಗೆ ಬೇಡಿಕೆ ಬಿಂಬಕವನ್ನು ತಗೊಳ್ತೀನಿ ನಾನಿಲ್ಲಿ. ಎಕ್ಸ್ ಈಕ್ವಲ್ಸ್ ನೂರು ಮೈನಸ್ ಮೂರು P equals X P equals ಹತ್ತು ಆದಾಗ ಅಂತ ಬರ್ಕೊಳ್ಳಿ. ಪಿ ಈಕ್ವಲ್ಸ್ ಹತ್ತು ಆದಾಗ ಇದೇನಾಗುತ್ತೆ ಅಂತ ಪಿ ಜಾಗಕ್ಕೆ ಹತ್ತು ಹಾಕ್ತೀವಿ. ಈಕ್ವಲ್ಸ್ ಹತ್ತು ನೂರು ಮೈನಸ್ ಮೂರು ಇಂಟು ಹತ್ತು ಈಕ್ವಲ್ಸ್ ನೂರು ಮೈನಸ್ ಮೂರತ್ತಲೆ ಮೂವತ್ತು. ಪಿ ಬಾರ್ ಈಕ್ವಲ್ಸ್ ಎಷ್ಟು ಬಂತು? ಸಾರಿ, ಡಿ ಬಾರ್, ಇದು ಡಿಮ್ಯಾಂಡ್ ಫಂಕ್ಷನ್ ಅಲ್ಲ. ಡಿ ಬಾರ್ ಈಕ್ವಲ್ಸ್ ನೂರಲ್ಲಿ ಮೂವತ್ತು ಕಳೆದ್ರೆ ಎಪ್ಪತ್ತು ಬಂತು. ಹಾಗೆಯೇ ಪೂರೈಕೆ ಬಿಂಬಕ P equals P bar equals ಹತ್ತು ಆದಾಗ ಎಸ್ ಬಾರ್ ಈಕ್ವಲ್ಸ್ ಎಷ್ಟು ಬರುತ್ತೆ ಅಂತ. ಎಕ್ಸ್ ಈಕ್ವಲ್ಸ್ ಐವತ್ತು ಪ್ಲಸ್ ಎರಡು ಪಿ, ಐವತ್ತು ಪ್ಲಸ್ ಎರಡು ಇಂಟು ಹತ್ತು, ಐವತ್ತು ಪ್ಲಸ್ ಹತ್ತೆರಡಲಿ ಇಪ್ಪತ್ತು, ಐವತ್ತು ಇಪ್ಪತ್ತು ಎಪ್ಪತ್ತು. ಇಲ್ಲಿ ನೀವು ಏನು ಕಾಮನಾಗಿ ಅಬ್ಸರ್ವ್ ಮಾಡಬೇಕು ಲೆಕ್ಕದಲ್ಲಿ ಅಂದರೆ, ಇಲ್ಲಿ ನೋಡಿ ಡಿ ಬಾರ್ ಎಪ್ಪತ್ತು ಬಂದಿದೆ, ಡಿಮ್ಯಾಂಡ್ ಫಂಕ್ಷನ್ ಎಸ್ ಬಾರ್ ಎಪ್ಪತ್ತು ಬಂದಿದೆ. ಇವೆರಡು ಸೇಮ್ ಬಂದರೆ ನಾವು ಕಂಡುಹಿಡಿದಿರುವಂಥ ಪಿ ವ್ಯಾಲ್ಯೂ ಸರಿ ಇದೆ ಅಂತ ಅರ್ಥ. ಇಷ್ಟರಲ್ಲೇ ತಾವೇ ನೋಡ್ಕೋಬೋದು. ಇಷ್ಟೇ ಕೊಟ್ಟರೆ ಫೈವ್ ಮಾರ್ಕ್ಸಿಗೆ ಇರುತ್ತೆ. ಇನ್ನು ಟೆನ್ ಮಾರ್ಕ್ಸಿಗಾದರೆ ಮುಂದುವರಿಯುತ್ತೆ ಲೆಕ್ಕ ಹೀಗೇ. ಈ ಕಡೆ ಈ ಕಡೆನೇ ತೋರಿಸ್ಬಿಡ್ತೀನಿ.